ಇಷ್ಟು ಕ ಮಕ್ಕಳು ಕಾಣ್ತಾ ಇಲ್ಲ ಮುಖ.
ಮೇಡಮ್ ಅದೇ ಪದೇ ಪದೇ ಮೇಡಮ್ ಕೇಳ್ತಿದ್ದೀನಿ ನಾನು, ಪಂಚಾಯತಿಗೆ ಲೆಟರ್ ಕೊಟ್ಟಿದ್ದೀನಿ, ಮತ್ತೆ ಪಿ ಡಬ್ಲ್ಯೂ ಅದು ಇದು ಜಾಗ ನಾವೇನು ಮಾಡ್ಕೊಡಕ್ಕಾಗಲ್ಲ ಅಂತಾನೆ ಹೇಳ್ತಾರೆ ಮೇಡಮ್. ಅದಕ್ಕೆ ನಿಮ್ಮನ್ನ ಕರೆದಿದ್ದೀನಿ. ಇವಾಗ ನಮಗೂ ಆಸೆ ಮೇಡಮ್, ಒಂದ್ ಒಳ್ಳೆ ಕಟ್ಟಡ ಆಗ್ಬೇಕು ಬೇರೆ ಕಡೆ ತರ ಅಂತ.
ನಾನು ಎರಡು ನಾನು ಸ್ವಂತ ಮೇಡಮ್ ಇಂಟ್ರೆಸ್ಟ್ ಇಂದ ಎರಡು ನಾವು ಬಂದ್ಮೇಲೆ ಮೇಡಮ್ ಕೇಳಿ ನಾವು ಆನೆಸ್ಟ್ ಆಗಿ ಮಾಡಿದ್ದಕ್ಕೆ ಪಿ ಡಬ್ಲ್ಯೂ ಇದು ಪಿ ಆರ್ ಡಿ ನಾವು ಮಾಡ್ಸೋದಕ್ಕೆ ಎರಡು ಲಕ್ಷ ಮಾಡಿದ್ವಿ ಮೇಡಮ್.
ಸರ್ ಬಂದ್ಮೇಲೆ ಇವಾಗ ಅವ್ರು ಸ್ವಲ್ಪ ಇಂಪ್ರೂವ್ ಮಾಡ್ತಿದ್ದಾರೆ ಮೇಡಮ್.
ಈಗ ಕೆಲಸ ಪಿ ಡಿ ಅವರು ನಾವು ಕರ್ಕೊಂಡಿದೀವಿ, ನಾವು ಪ್ರೆಸ್ ಮೀಟಿಂಗ್ ಅಲ್ಲಿ ಹೋದಾಗ ಹೇಳಿದೀವಿ.
ಆಗಿದೆ ಮೇಡಮ್, ಇವಾಗ ಎರಡು ಲಕ್ಷದ ಕೆಲಸ ಶುರು
ಅವರು ಈಗ ಏನು
ಮೇಡಮ್. ನಮ್ಮಿಲ್ಲ
ನಿಮ್ ಸ್ಲೇಟ್ ಎಲ್ಲಿ?
ಮಾಡಿಸ್ಬೇಕಂದ್ರೆ
ಬ್ಯಾಗ್
ಎಲ್ಲಿದೆ ಬ್ಯಾಗು? ಅಲ್ಲಿದ್ಯಾ? ಯಾಕೆ ಅಲ್ಲಿ ಬ್ಯಾಗ್ ಇಟ್ಬಿಟ್ಟು ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀರಾ? ನಿಮ್ ಮಿಸ್ ಯಾರು? ನಿಮ್ ಮಿಸ್ ಒಳ್ಳೆಯವರಾ? ಏನ್ ನಿಮ್ ಮಿಸ್ ಹೆಸರು? ಓ, ಶಾಲಿನಿ ಮಿಸ್. ನೀನ್ ಏನಕ್ ಬಂದಿದ್ಯಾ ಇಲ್ಲಿಗೆ? ಆ ಸುಸ್ಬರ್ಗೆ ಹಂಗಂದ್ರೆ ಏನು?
ಶಿಶುವಾರ.
ಶಿಶು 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 ಅಲ್ಲವಾ?
ಶಿಶುವಾರ ಅಂತಾರೆ.
ನೀನು ಓದಕ್ ಬಂದಿದ್ಯಾ? ಏನ್ ಓದ್ತೀಯ ನೀನು? ನೀನೇನ್ ಓದ್ತೀಯಾ? ಎ ಬಿ ಸಿ ಡಿ ಓದ್ತೀಯ? ಅ ಆ ಇ ಓದಲ್ಲ? ಹೇಳ್ಕೊಡ್ತಾರ ಅ ಇ ಅವರು? ಹೇಳ್ಕೊಡ್ತಾರ? ಎಷ್ಟ್ ಜನ ಗೊತ್ತು ಅ ಆ ಇ? ಕೈ ಎತ್ರಿ ನೋಡೋಣ. ಅ ಆ ಇ ಈ ಉ ಊ ಯಾರಿಗ್ ಗೊತ್ತು? ನಿಂಗ್ ಗೊತ್ತಾ? ಓ, ಎಲ್ಲ ಫುಲ್ ಬರುತ್ತಾ ಹೇಳಕ್ಕೆ? ಹ, ಹೇಳ್ತೀರಾ? ಹೇಳ್ತೀರಾ? ಹೇಳ್ತೀರಾ ನೋಡೋಣ, ಹೇಳಿ. ಸರಿ, ಅ ಆ ಇ ಹೇಳ್ರಿ ನೋಡೋಣ. ಹಾ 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 ಹಾ
ರು
ಹಾ
ಎ
ಹ್ಮ್.
I ಔ ಅಂ ಅಹ. Sunday Monday Saturday.
ಎಷ್ಟು ವರ್ಷದಿಂದ ಬರ್ತಾರೆ ಮಕ್ಕಳು?
ಮೇಡಮ್ ಇಲ್ಲಿ ಮೂರು ವರ್ಷ ತುಂಬಿದ್ಮೇಲೆ ಬರ್ತಾರೆ ಮೇಡಮ್. ಮೂರು ವರ್ಷದಿಂದ
ಈಗ ಎಷ್ಟು ಈಗ ಎಷ್ಟು ವರ್ಷದಿಂದ ಇದ್ದಾರೆ ಇಲ್ಲಿ ಮಕ್ಕಳು?
ಇವರು ಮೇಡಮ್, ಇವ್ರು ಮೂರು ವರ್ಷ ತುಂಬ ಮೂರು ವರ್ಷ ತುಂಬಿದ್ಮೇಲೆ ಬಂದ್ರು. ಇವಾಗ ಇವ್ರಿಗೆಲ್ಲ ಐದು ವರ್ಷ ನಾಲ್ಕು ತಿಂಗಳು ಎರಡು ತಿಂಗಳು
ಮತ್ತೆ ಏನು ಆಯಿನ ಹೇಳಕ್ ಬರಲ್ವಾ?
ಮೇಡಮ್. ಹೇಳ್ತಾರೆ, ಬರೀತಾರೆ, ತೋರಿಸ್ತಾರೆ, ಫೋಟೋಸ್ ಇದೆ. ಇವಾಗಲೂ ಬೆಳಿಗ್ಗೆ ಎಲ್ಲ ಬರ್ದೇ ಇಟ್ಟಿದ್ದಾರೆ ಮೇಡಮ್.
ಹೇಳಕ್ಕೆ ಬರಲ್ವಲ್ಲವಾ?
ಅಮ್ಮ ಎ ಬಿ ಸಿ ಡಿ ಎಲ್ಲ ಹೇಳ್ಬೇಕು, ನೀವು ಬರೆಯಲ್ವಾ ಎ ಬಿ ಸಿ ಡಿನಾ? ಹಾ, ಅಕ್ಕ ಬರೆಯಲ್ವಾ? ಹೆದರ್ಕೋಬಾರ್ದು ಇವರು ಮ್ಯಾಮು ಫುಡ್ ಎಲ್ಲ ಕಳಿಸ್ತಾರೆ ನಿಮ್ಗೆ, ಮೊಟ್ಟೆ ಎಲ್ಲ ಕೊಡ್ತಾರಲ್ಲ ಮ್ಯಾಮು. ಬರೀರಿ, ಚೆನ್ನಾಗಿ ಬರ್ದ್ರೆ ನಾನು ಫೋಟೋ ತೆಗೆದು ಕಳಿಸ್ತೀನಿ.
ಆಯ್ತು, ಕನ್ನಡದೊಂದು ಪ ಇದೆ ಹಾಡು ಹೇಳ್ತೀರಲ್ಲ, ಪದ್ಯ,
ಪದ್ಯ.
ಹ್ಮ್ ತೋಟಕ್ಕೆ ಹೋಗುತ್ತಿಮ್ಮ ಹೇಳಿ.
ಯಾವ್ದಾರ ಒಂದು ಪದ್ಯ ನೀವು ಹೇಳ್ಕೊಟ್ರೆ ಹೇಳಿ.
ತೋಟಕ್ಕೆ ಅಮ್ಮ ನೀನು ಹೇಳು, ಕೈ ಕಟ್ಟು, ನೀನು ಹೇಳು.
ಎದ್ ನಿಂತ್ಕೊಂಡು ಹೇಳಪ್ಪ ಪುಟಿ, ಎದ್ ನಿಂತ್ಕೊ, ಎದ್ ನಿಂತ್ಕೊಂಡು ಹೇಳು.
ತೋಳ ಬಂದು
ಹಾ, ಹೇಳು. ನೀವ್ ಹೇಳ್ಬೇಡಿ, ನೋಡೋಣ, ಒಂದಾದ್ರೂ ಹೇಳ್ಕೊಟ್ಟಿರ ಕೇಳೋಣ.
ಹ್ಮ್ ನೀನ್ ಕುತ್ಕೋ.
ಇರ್ಲಿ. ಹೇಳಿ.
ಹೇಳಪ್ಪ.
ಆಯ್ತು, ಯಾವ ಯಾವ
ಇಲ್ಲಾಂದ್ರೆ ಕೊಕ್ಕರೆ ಕೊಕ್ಕರೆ ನನ್ನ ಕೈಗೆ ಸಿಕ್ಕರೆ, ಚಿಕ್ಕ ಚಿಕ್ಕದು ಅವೆಲ್ಲ ಹೇಳಿ.
ಕನ್ನಡದ ಯಾವ ಯಾವ ಪದ ಬರ್ತೈತೆ ಪದ್ಯ? ಕುಚ್ಚಮನೆ ಕುಚ್ಚಮನೆ.
ಜಾನಿ ಜಾನಿ ಎಸ್ ಪಪ್ಪ, ಕೊಕ್ಕರೆ ಕೊಕ್ಕರೆ.
ಇರವ ಅವ್ರು ಹೇಳು.
Johnny, Johnny, yes, Papa. I'm eating sugar, no, Papa.
ಆಮೇಲೆ ಗೊತ್ತಿಲ್ಲ. ಆಮೇಲೆ ನೀ ಹೇಳವ.
Johnny, Johnny, yes, Papa. Eating sugar.
ನೀನೇ ಹೇಳೋ, ನೀನೇ ಹೇಳೋ.
ಹೇಳ್ಬೇಕು.
ಆಯ್ತು, ಹೇಳ್ಕೊಡ್ತಾರೆ
ತೊಂಡೆಕಾಯಿ ಬೆಂಡೆಕಾಯಿ
ತೊಂಡೆಕಾಯಿ ಬೆಂಡೆಕಾಯಿ
ಡಬ್ಬ ಡಬ್ಬ
ಇಲ್ಲಿ ಇಲ್ಲಿ ಇಲ್ಲಿ
ಹೇಳ್ತಾರೆ ಮೇಡಮ್. ಇವಾಗ ಮತ್ತೆ ಇವಾಗ ಈಗ ಮಾರ್ಚ್ ಏಪ್ರಿಲ್ ಇಂದ ಶುರುವಾಗಿ ಹೊಸ ಮಕ್ಕಳು ಸ್ಕೂ ಆರು ವರ್ಷ ತುಂಬ್ತಾರಲ್ಲ, ಅವರೆಲ್ಲ ಶಾಲೆಗೆ ಹೋದ್ರು ಮೇಡಮ್. ದೊಡ್ಡ ದೊಡ್ಡ ಮಕ್ಳು ಇಲ್ಲಿ ಶಾಲೆಲೇ ಇದಾವೆ ಮಕ್ಕಳು.
ನಾನೇನು ನಿಮ್ಗೆ ಇದು ಮಾಡಕ್ ಬಂದಿಲ್ಲ.
ಹೇಳ್ತಾರೆ ಮೇಡಮ್. ಹೊಸ ಮಕ್ಳು ಅಂದ್ರೆ ಸ್ವಲ್ಪ ಹೇಳ್ಕೊಟ್ರೆ ಯಾಕ್ರೋ ಹೇಳ್ರೋ
ಬಿಡವ, ನಂಗೆ ಬೇಜಾರಾಯ್ತು. ಯಾಕೆಂದ್ರೆ ಎಷ್ಟು ಚೂಟಿ ಇದಾವೆ ಮಕ್ಕಳು.
ಹೇಳ್ತಾರೆ ಮೇಡಮ್.
ಒಂದು ಒಂದು ಎರಡು ಬರುತ್ತಾ ನಿಮ್ಗೆ?
ಬೆಳಿಗ್ಗೆನೇ ನಮ್ಮ ಮೇಡಮ್ ಕೇಳ್ತಿದ್ರು. ಹೇಳು.
ಹೇಳ್ ನಾಲ್ಕು.
ಒಂದು ಎರಡು ಮೂರು ನಾಲ್ಕು ಐದು
ಹಾ,
ಒಂದು ಎರಡು
ಹೇಳು. ಒಂದು, ಎರಡು, ಮೂರು.
ಐದು ನಾಲ್ಕು
ನಾಲ್ಕು
ಹಾ.
ಐದು ಆರು ಎಂಟು.
ಏಳು.